ಗುಬ್ಬಿ ತಾಲೂಕಿನ ತ್ಯಾಗಟ್ಟೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅದಲಗೆರೆ ಗ್ರಾಮದಲ್ಲಿ ಚರಂಡಿ ವಾಸನೆಗೆ ಮನೆಯಲ್ಲಿ ಊಟ ಮಾಡೋಕೆ ಆಗ್ತಿಲ್ವಂತೆ. ಮಕ್ಕಳು ಆಟ ಆಡೋಕೂ ಇಲ್ಲಿ ಕಷ್ಟ. ಚರಂಡಿ ತುಂಬಿ ರಸ್ತೆಗೆ ಮತ್ತು ಮನೆಗೆ ನೀರು ಹರಿದು ಹೋಗುತ್ತಿದೆ. ಇಲ್ಲಿ 24 ಗಂಟೆಯೂ ಸೊಳ್ಳೆಗಳು ರುದ್ರ ನರ್ತನವಾಡುತ್ತವೆ. ಎಷ್ಟೋ ಚಿಕ್ಕ ಕಂದಮ್ಮಗಳಿಗೆ ಜ್ವರ ಬಂದು ಆಸ್ಪತ್ರೆಗೆ ದಾಖಲಾಗಿರುವುದುಂಟು. ಮುಂದಿನ ಬಾರಿ ಗ್ರಾಮ ಪಂಚಾಯತ್ ಚುನಾವಣೆಯನ್ನ ಬಹಿಷ್ಕರಿಸುತ್ತೇವೆ. ಗ್ರಾಮ ಪಂಚಾಯತ್ ಪಿಡಿಒ ಕೂಡಲೇ ಇಲ್ಲಿನ ತುಂಬಿರುವ ಚರಂಡಿಗೆ ಮುಕ್ತಿ ಕೊಡದಿದ್ದಲ್ಲಿ ಗ್ರಾಮ ಪಂಚಾಯಿತಿ ಮುಂದೆ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಅದಲಗೆರೆ ನೊಂದ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಲತಾ ಅಂತ, ನಮ್ಮೂರು ಅದ್ಲಿಗೆರೆ. ಇಲ್ಲಿ ಚರಂಡಿ ಎಲ್ಲ ತುಂಬಿ ಮಕ್ಕಳು ಮರಿಗೆಲ್ಲ ಸೊಳ್ಳೆ ಕಾಟದಿಂದ ಹುಷಾರಿಲ್ದಂಗೆ ಆಗ್ತೈತೆ. ಮತ್ತು ದೊಡ್ಡವ್ರಿಗೂ ವಯಸ್ಸಾದವರು ಇದ್ದಾರೆ, ಅವ್ರುಗಳ್ಗೂ ಎಲ್ಲರಿಗೂ ತೊಂದರೆ ಆಗ್ತಾಯಿದೆ. ಪಂಚಾಯ್ತಿಗೆ ಹೋಗಿ ಎಷ್ಟು ಸತಿ ಕಂಪ್ಲೇಂಟ್ ಕೊಟ್ಟು ಬಂದ್ರೂ ಅವರು ಕಂಪ್ಲೇಂಟ್ ತಗೊಳ್ತಾರೆ, ಬರ್ತಾರೆ, ನೋಡ್ತಾರೆ, ಮತ್ತೆ ಹೋಗ್ತಾರೆ. ಎಲೆಕ್ಷನ್ ಟೈಮಲ್ಲಿ ಎಲೆಕ್ಷನ್ನುಗೋಸ್ಕರ ಮಾಡ್ತಾರಷ್ಟೇ, ಆಮೇಲೆ ಮತ್ತೆ ಹೋಗ್ತಾರೆ. ಇವಾಗ ಈ ಥರ ಎಲ್ಲ ನಾವು ಇಟ್ಕೊಂಡು ಜೀವನ ಹೆಂಗೆ ಮಾಡೋದು? ಇವಾಗ ಇದರಿಂದ ನಮಗೆ ಎಷ್ಟೊಂದು ರೋಗ ರುಜಿನಗಳೆಲ್ಲ ಬರ್ತಾವೆ ತಾನೆ. ಒಳಗೆ ನೀರು ನುಗ್ತೈತೆ, ಇಷ್ಟೆಲ್ಲ ಕೊಳಚೆ ಆಗಿದೆ. ಅದರಿಂದ ಗ್ರಾಮಸ್ಥರಿಗೂ ಮಕ್ಕಳು ಮರಿಗೆಲ್ಲ ಆಟ ಆಡೋಕ್ಕೂ ಆಗಲ್ಲ ಸರ್, ಇಲ್ಲಿ ತೊಂದರೆ ಆಗ್ತಾ ಇದೆ.
ಅದ್ಲಿಗೆರೆಯಿಂದ ಇದು ಮಾಹಿತಿ ಬರ್ತಾ ಇರೋದು. ಇದು ಚರಂಡಿ ಇದ್ರಾಗಿರೋದ್ರಿಂದ ಮಕ್ಕಳಿಗೆಲ್ಲ ಹುಷಾರಿಲ್ದಂಗೆ ಆಗ್ತೈತೆ, ತುಂಬ ತೊಂದರೆ ಆಗ್ತೈತೆ. ಜನಕ್ಕೆ ಓಡಾಡೋಕ್ಕೆ ಸೊಳ್ಳೆಗಳೆಲ್ಲ ಜಾಸ್ತಿ ಆಗ್ತಾಯಿದ್ದಾವೆ. ವಾಸನೆ ಕೂತ್ಕೊಳಕ್ಕಾಗಲ್ಲ. ಚರಂಡಿ ನೀರು ಎಲ್ಲ ನೀರು ಇಲ್ಲೇ ನಿಂತ್ಕೊಂತೈತೆ. ಬಟ್ಟೆ ಒಗೆದಿರೋ ನೀರುಗಳು ಎಲ್ಲ ಇಲ್ಲೇ ಇರ್ತವೆ. ಇದರಿಂದ ಯಾರಾದರೂ ಒಂದು ಏನಾದರೂ ಸಹಾಯ ಮಾಡಿ.
ಬೊಮ್ಮನಹಳ್ಳಿ ನಂದೀಶ್ ಸಂಪಾದಕತ್ವದಲ್ಲಿ ಕಲ್ಪಜ್ಯೋತಿ ಕನ್ನಡ ಸುದ್ದಿ ಪತ್ರಿಕೆ ಹಾಗೂ ಡಿಜಿಟಲ್ ಸುದ್ದಿ ವಾಹಿನಿ. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 9964535384.